ನನ್ನ ಟೈಮೇ ಸರಿಗಿಲ್ಲ ಸರ್, ಏನ್ ಮಾಡಿದ್ರೆ ಒಂದು ಕೈಗತ್ತುತ್ತಾ ಇಲ್ಲ, ಎಲ್ಲ ಉಲ್ಟಾ ಹೊಡಿತಾ ಇದ್ದಾವೆ. ನಿಮಗೂ ಒಂದು ಟೈಮಿಂಗ್ ಬೇಕು. ಆ ಟೈಮಿಂಗ್ ತರ್ಬೇಕಾ? ದಿನ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಆರೆಂಜ್ ಕಲರ್ ಹಚ್ಕೊಳ್ಳಿ. ಆರೆಂಜ್ ಏನ್ ಮಾಡುತ್ತೆ ಅಂತಂದ್ರೆ, it will bring time for you. ಎಲ್ಲ ಹೇಳ್ತಾರಲ್ಲ, ಏನನ್ ಚೆನ್ನಾಗಿ ಮಾಡ್ತಾ ಇದ್ರೆ ಅವ್ನ್ ಟೈಮ್ ನಡೀತೈತಪ್ಪ, ಅದಕ್ಕೆ ಹೊರಿತಿದ್ದಾನ ಅವನು, ಅವ್ನ್ ಟೈಮ್ ಬಂದೈತೆ ಅದಕ್ಕೆ ಮಾಡ್ತಾ ಇದ್ದಾನ. ನಿಮ್ ಟೈಮ್ ಬರ್ಬೇಕಾ? ಆರೆಂಜ್ ಕಲರ್ ಯೂಸ್ ಮಾಡಿ, ನಿಮ್ ಟೈಮ್ ಸ್ಟಾರ್ಟ್ ಆಗುತ್ತೆ. ಇನ್ನೂ ಪರ್ಟಿಕ್ಯುಲರ್ ಆಗಿ ನಿಮ್ ಡೇಟ್ ಆಫ್ ಬರ್ತು, ನಂಬರು ಅದೆಲ್ಲ ತಗೊಂಡು colornumerology ಅಂತ ಮಾಡ್ತೀವಿ. ಸುಮಾರು ಜನಕ್ಕೆ ಸಕ್ಸಸ್ಫುಲ್ ಆಗಿದೆ. ಅವ್ರ ಡೇಟ್ ಆಫ್ ಬರ್ತ್ ಕಳ್ಸಿಕೊಡ್ತಾರೆ, ಅದ್ರ ಮೇಲೆ ನೋಡ್ಬಿಟ್ಟು ಒಂದ್ ನಂಬರ್ ಕಳ್ಸಿಕೊಡ್ತೀವಿ. ಆ ನಂಬರ್ ಹಾಕೊಂಡು ನೆಕ್ಸ್ಟ್ ಹೇಳ್ತಾರೆ, ಸರ್ ಈ ನಂಬರ್ ಹಾಕೊಂಡ್ಮೇಲೆ ನನಗೆ ಇದು ಚೆನ್ನಾಗಾಯ್ತು, ಅದು ಚೆನ್ನಾಗಾಯ್ತು ಅಂತ. ಲಾಸ್ಟ್ ಕ್ಲಾಸಲ್ಲಿ ಯಾರೋ ಒಬ್ರು ಧಾರವಾಡದಿಂದ ಒಬ್ರು ಬಂದಿದ್ರು, ಸರ್ ಸ್ವಲ್ಪ ಮನಿ ದುಡ್ಡು ಟೈಟ್ ಆಗ್ಬಿಟ್ಟಿದೆ ಸರ್, ಏನ್ ಮಾಡ್ಬೇಕು ಅಂತ. ಆರೆಂಜ್ ಕಲರ್ ಕೊಟ್ಟೆ, ಅವ್ರ ಡೇಟ್ ಆಫ್ ಬರ್ತ್ ಮೇಲೆ ಒಂದು ನಂಬರು. 10 ವರ್ಷದಿಂದ ಯಾರಿಗೋ ದುಡ್ಡು ಕೊಟ್ಟಿದ್ರಂತೆ, ನಾನ್ ನಂಬರ್ ಕೊಟ್ಟಿದ್ 3 ದಿನಕ್ಕೆ ದುಡ್ಡು ವಾಪಸ್ ಬಂದ್ ಸರ್ ಅಂತ. ಹಾಗಾಗಿ ಟೈಮಿಂಗ್ ಬೇಕು. ನಿಮ್ಗೆ ಏನೋ ತುಂಬಾ ಕಷ್ಟ ಪಡ್ತಿರ್ತೀರಾ, ಕೆಲ್ಸ ಆಗ್ತಿರಲ್ಲ. ಯಾಕೆ ಆಗ್ತಿರಲ್ಲ ಅಂದ್ರೆ ನಮ್ಮ ಹಳ್ಳಿ ಕಡೆ ಬಲವಂತಿಗಿಲ್ಲ ಅಂತಾರೆ. ಸೊ ಬಲವಂತಿಗೆ ಒಂದೇ ಅಲ್ಲ, ಆ ಬಲವಂತಿಗೆ ಅಂತಾರೆ ಅಂದ್ರೆ ಏನು, ಟೈಮ್. ನಮ್ ಟೈಮ್ ಬರ್ಬೇಕು, ಅವಾಗ ಕೆಲ್ಸಗಳಾಗ್ತವೆ. ಬೆಳಿಗ್ಗೆ ಬೇಗ ಹೇಳ್ಬೇಕು, ಟೈಮಿಂಗ್ ಸ್ಟಾರ್ಟ್ ಆಗ್ಬೇಕಾ, ಆರೆಂಜ್ ಹಚ್ಚಿ. Orange makes you on time. ಕೆಲವರು 10 ಗಂಟೆ ಬರ್ತಾನೆ ಅಂದ್ 1 ಗಂಟೆ ಬರ್ತಾರೆ, ಟೈಮಿಂಗ್ ಸೆನ್ಸ್ ಇರಲ್ಲ, ಎಲ್ಲದನ್ನ ಡಿಲೇ ಮಾಡಿ ಎಳಿತಿರ್ತಾರೆ. ಅವ್ರಿಗೆ ಆರೆಂಜ್ ಕಲರ್ ಕೊಡಿ. ಇನ್ನು ಕೆಲವರು ಇರ್ತಾರೆ ಒತ್ತು ಮುಂಚೆಗೆ ಬಂದಿರ್ತಾರೆ, ಬಾಪ 10 ಗಂಟೆಗೆ ಅಂದಿರ್ತೀನಿ, 8:30ಗೆ ಬಂದಿರ್ತಾರೆ ಕ್ಲಿನಿಕ್ಕಿಗೆ. ಸೊ ಬೇಗ ಬರೋರಿಗೆಲ್ಲ ರೆಡ್ ಕೊಡ್ಬೇಕು, ಅವ್ರಿಗೆ ಟೈಮಿಂಗ್ ಕಡಿಮೆ ಮಾಡ್ಬೇಕು ಅವ್ರಿಗೆ. ನಮ್ ದೇಹದ ಯಾವುದೇ ಚಟುವಟಿಕೆಗಳು ಬೇಗ ಆಗುತ್ತೆ ಇಲ್ಲ ಲೇಟ್ ಆಗುತ್ತೆ ಅಂದ್ರೆ ಅದೆಲ್ಲದನ್ನು ಆನ್ ಟೈಮ್ ತರ್ಬೋದು. ಟೈಮನ್ನ ಶಾರ್ಟ್ ಮಾಡೋದಕ್ಕೆ ಆರೆಂಜು, ಟೈಮನ್ನ ಡಿಲೇ ಮಾಡೋದಕ್ಕೆ ರೆಡ್.